ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ತುಮರಿಕೊಪ್ಪ ಗ್ರಾಮದಲ್ಲಿ ಭಕ್ತಿಯಿಂದ ಗುಡ್ ಫ್ರೈಡೆ ಆಚರಣೆ ಮಾಡಲಾಯಿತು. ಈ ಒಂದು ಗುಡ್ ಫ್ರೈಡೆಯನ್ನು ಕ್ರೈಸ್ತ ಸಮುದಾಯದವರು ದೇಶದಾದ್ಯಂತ ಆಚರಣೆ ಮಾಡ್ತಾರೆ. ಗುಡ್ ಫ್ರೈಡೆ ಆಚರಣೆಯ ಇತಿಹಾಸ ಮತ್ತು ಮಹತ್ವವನ್ನು ನೋಡೋದಾದರೆ, ಗುಡ್ ಫ್ರೈಡೆ ಕ್ರಿಶ್ಚಿಯನ್ ಧರ್ಮದ ವಿಶೇಷ ಹಬ್ಬವಾಗಿದೆ. ಕ್ರಿಶ್ಚಿಯನ್ ಸಮುದಾಯದ ಜನರು ಈ ದಿನವನ್ನು ಕಪ್ಪು ದಿನವನ್ನಾಗಿ ಆಚರಿಸ್ತಾರೆ. ಗುಡ್ ಫ್ರೈಡೆ ಪವಿತ್ರ ಶುಕ್ರವಾರ, ಕಪ್ಪು ಶುಕ್ರವಾರ ಅಥವಾ ಗ್ರೇಟ್ ಫ್ರೈಡೆ ಅಂತ ಕೂಡ ಕರೆಯಲಾಗುತ್ತೆ. ಈ ದಿನದಂದು ಲಾರ್ಡ್ ಜೀಸಸ್ ಕ್ರೈಸ್ತ ಅನೇಕ ಚಿಸ್ ಚಿತ್ರಹಿಂಸೆಗಳ ನಂತರ ಶಿಲುಬೆಗೆ ಏರಿಸಲಾಯಿತು ಅಂತ ನಂಬಲಾಗಿದೆ. ಈ ಕಾರಣಕ್ಕಾಗಿ ಕ್ರಿಶ್ಚಿಯನ್ ಧರ್ಮದ ಜನರು ಗುಡ್ ಗುಡ್ ಫ್ರೈಡೆ ದಿನವನ್ನು ಲಾರ್ಡ್ ಜೀಸಸ್ನ ತ್ಯಾಗದ ದಿನವಂತ ನೆನಪಿಸಿಕೊಳ್ತಾರೆ. ವರದಿ ಪ್ರಕಾಶ್ ದುಪದ್, MAHAYUDDHA NEWS, ಧಾರವಾಡ.
ಚಿಂತನೆ. ನಾನು ಹುಟ್ಟಿದಾಗ ತೊಟ್ಟಲಿರಲಿಲ್ಲ. ದಿನನಿತ್ಯ ಮನೆಗೂ ಆಸ್ಪತ್ರೆಗೂ ತಿರುಗಿ ತಿರುಗಿ ಜೀವದಾಸೆಯನ್ನು ಕಳೆದುಕೊಂಡಿರುವ ಈ.
ಸಮಾಧಾನದಲ್ಲಿ ವಿಶ್ರಮಿಸಲಿ.